ನಮ್ಮ ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನಾ ಸರ್ಕಾರ ವತಿಯಿಂದ ಸೌಲಭ್ಯ ಐದು ಸ್ಕೀಮ್ಸ್ ಏನು ಕೊಡ್ತಾ ಇದ್ದಾರ, ಅದ್ರಲ್ಲಿಂದ ಜನರಿಗೆ ತಲುಪ್ತಾ ಇದೆ ಇಲ್ಲ ಅಂತ ನಮ್ಮ ಮಾಜಿ ಶಾಸಕರಾದ ಸನ್ಮಾನ್ಯ ಅಶೋಕ್ ಖೇಣಿ ಸಾಹೇಬರು ಆದೇಶ ಮೀರಿಗೆ ನಮ್ಮೆಲ್ಲ ಗ್ಯಾರಂಟಿ ಸಮಿತಿದ ಎಲ್ಲ ಸದಸ್ಯರು ಎಲ್ಲರೂ, ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಮುಖಂಡರು, ನಮ್ಮೆಲ್ಲ ನಮ್ಮ ಊರ್ದವ್ರು ಹಿರಿಯರು ಎಲ್ಲರೂ ಕಲ್ತು ಏನು ಗೊತ್ತು ನಮ್ಮ ಖೇಣಿ ಸಾಹೇಬ್ ನಮ್ಮ ನಳೆ ಹಳ್ಳಿ ಕಳೆ ಏನು ಪೋಸ್ಟರ್ ಬಿಡುಗಡೆ ನಮ್ಮ ಮರಕುಂದ ಊರಿನಲ್ಲಿ ಮಾಡ್ತಾ ಇದ್ದೀರಿ. ಇದೇ ರೀತಿ ಎಲ್ಲ ಮನೆ ಮನೆ ಹೋಗಿ ಯಾರ್ಯಾರಿಗೆ ಇದು ಗ್ಯಾರಂಟಿ ಇದು 2000 ರೂಪಾಯಿದಾಗಲಿ, ಕರೆಂಟ್ದು ಏನು ಯೋಜನೆ ಐತಿ, 200 ಯೂನಿಟ್ ಕಳೆನಿ ಕೂಡ ಇದು ಮಾಫ್ ಅದ, ಅದು ಸಿಗ್ತಾ ಇದೆ ಇಲ್ಲ ಏನು, ಮತ್ತು ಬಸ್ಸಿನಾಗ ಹೋಗ್ತಾ ಬರ್ತಾ ಇದ್ದೀರಿ, ಬಸ್ಸಿನಾಗ ಏನು ನಿಮ್ಗೆ ಸವಲತ್ತು ಇದೆ ಇಲ್ಲ, ಆಧಾರ್ ಕಾರ್ಡ್ ಎಲ್ಲ ಯಾರ ಕಂಡಕ್ಟರ್ ಯಾರ ತೊಂದರೆ ಕೊಡ್ತಾರ ಏನು, ಮತ್ತೇನದ ಅನ್ನ ಭಾಗ್ಯ, ಅನ್ನ ಭಾಗ್ಯದಾಗ ಏನು ಸವಲತ್ತು ಸರ್ಕಾರ ಸಿಗ್ತದೆ, ಇದ್ರ ಬಗ್ಗೆದಾಗ ಜಾಗೃತಿ ಮೂಡ್ಬೇಕು ಜನರ ಮಧ್ಯದಾಗ ಅಂತ ನಮ್ಮ ನಡೆ ಹಳ್ಳಿ ಕಳೆ ಅಂತ ನಮ್ಮ ಏನು ಅಭಿಯಾನ ಅದ ಬೀದರ್ ದಕ್ಷಿಣದಾಗ ನಡೀತಾ. ಈಗೊತ್ತು ಪಾಪ ಅವ್ರು ಎಲ್ಲಾರು ದಕ್ಷಿಣದ ಕ್ಷೇತ್ರದಾಗ ಇದ್ದ 127 ಹಳ್ಳಿದ್ರಾಗ ಈಗ 100 ಹಳ್ಳಿ ಕಂಪ್ಲೀಟ್ ಮಾಡಿ ಇವತ್ತು ನಮ್ಮ ಮರ್ಕುಂದಾಗ ಇವ್ರು ಪ್ರವೇಶ ಮಾಡ್ಯಾರ. ಇದಕ್ಕೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತಾ, ಮತ್ತೇನದ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತಾ, ಮತ್ತು ಅಶೋಕ್ ಖೇಣಿ ಸಾಹೇಬ್ರಿಗೆ, ನಮ್ಮ ಮಾಜಿ MLA ಸಾಹೇಬ್ರಿಗೆ ಭೀ ಧನ್ಯವಾದ ಹೇಳ್ತಾ, ಅವ್ರ ವತಿಯಿಂದ ಏನದ ಎಲ್ಲ ಕ್ಷೇತ್ರದಾಗ ಬಡವ್ರ ಜನ ಅದ ಇರ್ತಾರ, ನಮ್ಮ ರೂರಲ್ ಕಾನ್ಸ್ಟಿಟ್ಯೂನ್ಸಿ ಅದ, ಇಲ್ಲಿ ಜನರಿಗೆ ಒಬ್ರಿಗೆ ಭೀ ಅನ್ಯಾಯ ಆಗಬೇಡ, ಯಾರನ್ನೂ ಒಬ್ಬರು ಗೌರ್ಮೆಂಟ್ ಲಿಂದ ಬರೋ ಸವಲತ್ಲಿಂದ ನಮ್ಗೆ ಮುಟ್ಟಿಲ್ಲ, ನಮ್ಗೆ ಇದ್ರ ಬಗ್ಗೆದಾಗ ಅವೇರ್ನೆಸ್ ಇದ್ದಿಲ್ಲ ಅಂತೆಲ್ಲ ಇದು ಇರಬೇಡ ಅಂತ ಕಾರ್ಯಕರ್ತರಿಗೆ, ನಮ್ಮ ನಾಮಿನೇಟ್ ಮಾಡಿದವರಿಗೆ ಎಲ್ಲರಿಗೆ ಆದೇಶ ಮಾಡಿ ಕೆಲಸ ಮಾಡಿ ಜನರ ತನಕ ಮುಟ್ಟಿದ್ದು ಜಾಗೃತಿ ತರ್ಲತ್ತಾರ. ಅದಕ್ಕೆ ಅಶೋಕ್ ಖೇಣಿ ಸಾಹೇಬರಿಗೆ ಧನ್ಯವಾದ ಹೇಳ್ತಾ, ಅದೇ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ DK Shivakumar Saheb ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಈಶ್ವರ್ ಖಂಡ್ರೆ ಸಾಹೇಬರಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.